Hi hello viewers, welcome to my YouTube channel. ಸ್ವಂತ ಮನೆ ಇಲ್ಲದವರಿಗೆ ಗುಡ್ ನ್ಯೂಸ್, ಮೂವತ್ತಾರು ಸಾವಿರ ಬಡವರಿಗೆ ಮನೆ ಹಂಚಿಕೆ ಭಾಗ್ಯ. ಏನಿದೆ ಇಲ್ಲಿದೆ ಮಾಹಿತಿ ಅಂತ ತೋರಿಸಿದ್ದಾರೆ, ಏನಂತ ನೋಡೋಣ ಬನ್ನಿ. ಮೂವತ್ತು ಸಾವಿರ ಮನೆ ಹಂಚಿಕೆ, ರಾಜ್ಯದ ವಸತಿ ರಹಿತ ಸಿಹಿ ಸುದ್ದಿ ನೀಡಿ ನೀಡಿರುವ ರಾಜ್ಯ ಸರ್ಕಾರ ತಿಂಗಳಿನಂತೆ ಬರೋಬ್ಬರಿ ಮೂವತ್ತು ಸಾವಿರ ಮನೆಗಳನ್ನು ಹಂಚಿಕೆ ಮಾಡಲು ಯೋಜಿಸಿದೆ. ಈ ಸುದ್ದಿಯ ಕುರಿತು ಹೆಚ್ಚಿನ ಮಾಹಿತಿಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡ್ತಾ ಹೋಗಿ. ಮನುಷ್ಯನ ಜೀವನದಲ್ಲಿ ಸ್ವಂತ ಮನೆ ಒಂದು ಅಮೂಲ್ಯವಾದ ಕನಸು. ದುರ್ಬಲ ಸ್ಥಿತಿಯಲ್ಲಿರುವ ಈ ಕನಸು ಕೈಕಟ್ಟುವ ಬರ ಭದ್ರತೆ ಭ್ರಮೆಯಂತೆ ಕಾಣಬಹುದು. ಆದರೆ ಒಂದು ಉತ್ತಮ ಸಮಾಜದಲ್ಲಿ ಪ್ರತಿಯೊಬ್ಬರಿಗೂ ಒಂದು ಗೌರವವಾದ ವಾಸಸ್ಥಳ ಒದಗಿಸುವುದು ಸರ್ಕಾರದ ಕಾರ್ಯವಾಗಿದೆ. ಮೂಲಭೂತ ಸೌಕರ್ಯವನ್ನು ಒದಗಿಸುವ ವಸತಿಯನ್ನು ಪರಿಗಣಿಸಬಹುದು. ಈ ನಿಟ್ಟಿನಲ್ಲಿ ಕಾಂಗ್ರೆಸ್ ಸರ್ಕಾರ ಒಂದು ಉತ್ತಮ ಹೆಜ್ಜೆ ಇಟ್ಟಿದೆ. ಬಡವರಿಗೆ ಮತ್ತು ವಸತಿ ರಹಿತ ರಹಿತರಿಗೆ ಮನೆ ನಿರ್ಮಾಣಕ್ಕೆ ಸಹಾಯ ಮಾಡುವ ಯೋಜನೆಯನ್ನು ರೂಪಿಸಲು ಮೂಲಕ ಕನಸುಗಳನ್ನು ನನಸಾಗಿಸಲು ಶ್ರಮಿಸುತ್ತಿದೆ. ಉತ್ತಮ ವಾಸಸ್ಥಳ ಉತ್ತಮ ಆರೋಗ್ಯ, ಶಿಕ್ಷಣ ಮತ್ತು ಉದ್ಯೋಗ ಅವಕಾಶಕ್ಕಾಗಿ ಕಾರಣವಾಗಬಹುದು. ಇದಕ್ಕೆ ಸರ್ಕಾರವು ಬಡವರಿಗೆ ಒಂದು ಸ್ವಂತ ಮನೆ, ಭದ್ರತೆ, ಸ್ವತಂತ್ರ ಮತ್ತು ಗೌರವ ಭಾವನೆಯನ್ನು ನೀಡಲು ಮುಂದಾಗಿದೆ. ಈ ಕಾರ್ಯಕ್ರಮವು ಎಲ್ಲರಿಗೂ ಒಂದೇ ರೀತಿಯ ಅವಕಾಶ ಒದಗಿಸುವ ಮೂಲಕ ಸಮಾಜದಲ್ಲಿ ಒಗ್ಗಟ್ಟು ಮೂಡ್ ಉಂಟುವಾಗುತ್ತದೆ. ಈ ಯೋಜನೆಯ ಜೊತೆಗೆ ಸರ್ಕಾರವು ಕಡಿಮೆ ಬಡ್ಡಿಯಲ್ಲಿ ಸಾಲಗಳನ್ನು ಒದಗಿಸುವ ಮೂಲಕ ಮತ್ತು ವಸತಿಯ ಸಹಾಯಧನವನ್ನು ನೀಡುವ ಮೂಲಕ ನಿಮ್ಮ ನಿರ್ಧಾರ ನಿರ್ಮಾಣಕ್ಕೆ ಪ್ರೋತ್ಸಾಹ ನೀಡುತ್ತದೆ. ಒಟ್ಟಾರೆ ಕಾಂಗ್ರೆಸ್ ಸರ್ಕಾರದಿಂದ ಮನೆ ನಿರ್ಮಾಣಕ್ಕೆ ಯೋಜನೆ ಒಂದು ಹೆಜ್ಜೆ ಆಗುತ್ತದೆ. ಓಕೆನಾ? ಬರೋಬ್ಬರಿ ಮೂವತ್ತಾರು ಸಾವಿರ ರೂಪಾಯಿ ಮನೆಗೆ ಮೂವತ್ತಾರು ಸಾವಿರ ಮನೆಗಳು ಹಂಚಿಕೆ ಸ್ಟಾರ್ಟ್ ಆಗಿದೆ. ಬಡವರಿಗೆ ಗುಣಮಟ್ಟದ ವಸತಿ ಒದಗಿಸುವ ಉದ್ದೇಶ ನಿಮಗೆ ಎಲ್ಲಿ ಮೂವತ್ತಾರು ಸಾವಿರ ಮನೆ ನಿರ್ಮಾಣಿಸಲು ಈ ಮನೆಯಲ್ಲಿ ಉತ್ತಮ ಗುಣಮಟ್ಟದಿಂದ ಕಟ್ಟಿರಬೇಕು ಮತ್ತು ಬಡವರಿಗೆ ಸಂತೋಷ ಜೀವನ ನಡೆಸಲು ಅನುವು ಆಗ ಮಾಡಿಸಬೇಕೆಂದು ವಸತಿ ಸಚಿವ ಜಮೀನ್ ಜಮೀರ್ ಅಹಮದ್ ಖಾನ್ ಈ ಅಧಿ ಅಧಿಕಾರಿಗಳಿಗೆ ಸೂಚಿಸಿದ್ದಾರೆ. ಈ ತಿಂಗಳಿಗೆ ಈ ತಿಂಗಳ ಅಂತ್ಯದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರು ಮನೆ ಬಡ ಬಡವರಿಗೆ ಯೋಜನೆ ರಾಜ್ಯದ ಬಡವರಿಗೆ ಭರವಸೆಯ ಕಿರಣದ ಕಿರಣವಾಗದೆ ವಾಗುತ್ತದೆ ಮತ್ತು ಜೀವನ ಮಟ್ಟದಲ್ಲಿ ಸುಧಾರಿಸಲು ಸಹಾಯ ಮಾಡುತ್ತದೆ. ಗ್ರಾಮೀಣ ಭಾಗದಲ್ಲಿ ಮನೆಗಳ ಹಂಚಿಕೆ ಗ್ರಾಮೀಣ ಉದ್ಘಾಟನೆಗೆ ಸಿದ್ ಸಿದ್ಧತೆ ಬಾರದಂತೆ ನಡೆಯುತ್ತದೆ. ಫೆಬ್ರವರಿ ಇಪ್ಪತ್ತರಂದು ಮೀಡಿಯಾ ಕಾನ್ಫರೆನ್ಸ್ ಮೂಲಕ ಕಾರ್ಯವನ್ನು ಉದ್ಘಾಟಿಸುತ್ತಾರೆ. ಈ ಹಿನ್ನೆಲೆಯಲ್ಲಿ ಸಚಿವ ಅಧಿಕಾರಿ ಸಭೆ ನಡೆಸಿ ಕಟ್ಟುನಿಟ್ಟಿನ ಸೂಚನೆ ನೀಡುತ್ತಾರೆ. ಓಕೆನಾ? ಮನೆಗೆ ವಿದ್ಯುತ್, ಕುಡಿಯುವ ನೀರು, ಒಳಚರಂಡಿ ಸಂಪರ್ಕ, ಪ್ರತಿ ಮನೆಗೆ ಶೌಚಾಲಯ ನಿರ್ಮಾಣ ಮಾಡಬೇಕು ಎಂದು ಸೂಚಿಸಲಾಗಿದೆ. ಈ ಕೆಲಸ ಫೆಬ್ರವರಿ ಮೂ ಇಪ್ಪತ್ತರ ಒಳಗಡೆ ಮುಗಿಯಬೇಕಾಗಿ ಮುಗಿ ಮುಗಿಸಬೇಕು.
ಕೆಲಸ ಸಮಯಕ್ಕೆ ಸರಿಯಾದ ಪೂರ್ಣಗೊಳಿ ಪೂರ್ಣಗೊಳಿಸದಿದ್ದರೆ ಸಂಬಂಧಪಟ್ಟ ಅಧಿಕಾರಿಗೆ ವಿರುದ್ಧ ಕ್ರಮ ಜಾರಿಯಾಗುತ್ತದೆ ಎಂದು ಎಚ್ಚರಿಕೆ ನೀಡಿದ್ದಾರೆ. ಗ್ರಾಮೀಣ ಪ್ರದೇಶದಲ್ಲಿ ವಸತಿ ಸೌಲಭ್ಯಗಳನ್ನು ಉತ್ತಮಗೊಳಿಸಲು ಆದೇಶದಿಂದ ರೂಪಿಸಲಾದ ಯೋಜನೆ ಪ್ರತಿಯೊಬ್ಬ ಯೋಜನೆಯಲ್ಲಿ ಎಷ್ಟು ಮನೆ ನಿರ್ಮಾಣದ ಗುರಿ ಇಡಲಾ ಇಡಲಾಗಿದೆ ಎಂಬುದರ ವಿವರಗಳನ್ನು ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಮನೆ ನಿರ್ಮಾಣಕ್ಕೆ ಸಮಯದಲ್ಲಿ ಅದರ ಬಿಲ್ ಪಾವತಿ ವೇಳೆ ಗುತ್ತಿಗೆದಾರರು ಯಾ ಯಾವುದೇ ರೀತಿಯ ತೊಂದರೆಯನ್ನು ಉಂಟು ಮಾಡದೆ ಅದರ ತಕ್ಷಣ ಹಿರಿಯ ಅಧಿಕಾರಿಗೆ ಅಥವಾ ಸಚಿವ ಗಮ ಸಚಿವರ ಗಮನಕ್ಕೆ ತರಬೇಕೆಂದು ಸೂಚಿಸಲಾಗಿದೆ. ಈ ರೀತಿ ತಪ್ಪುಗಳನ್ನು ಮಾಡುವ ಗುತ್ತಿಗೆದಾರರ ಕಟ್ಟು ಕಪ್ಪು ಪಟ್ಟಿಗೆ ಸರಿಯಾಗಬೇಕು ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಈ ಯೋಜನೆ ಜಾರಿ ಯಾವುದೇ ನಿರ್ಲಕ್ಷ್ಯ ಸಹಿಸುವುದಿಲ್ಲ, ಈ ಸಚಿವ ಎಚ್ಚರಿಕೆ ನೀಡಿದ್ದಾರೆ. ಸ್ಪಷ್ಟವಾಗಿ ನಿಮಗೆ ಅಮೌಂಟು ನಿಮಗೆ ಎಲ್ಲರಿಗೂ ಕೂಡ ಫ್ರೀಯಾಗಿ ಸಿಗುತ್ತೆ. ನಾವು ಪರಿಶೀಲನೆ ನಡೆಸಿದಾಗ ಏನು ತಪ್ಪುಗಳು ಕಂಡು ಬಂದರೆ ಸಹಿಸುವುದಿಲ್ಲ ಎಂದು ಎಚ್ಚರಿಕೆ ಕೂಡ ನೀಡಿದ್ದಾರೆ. ಗಮನ ದಯವಿಟ್ಟು ಗಮನಿಸಿ, ಯಾವುದು ಕೂಡ ಸುಳ್ಳಿಲ್ಲ, ಎಲ್ಲನೂ ಕೂಡ ನಿಜ ಅಂತೆ. ಓಕೆನಾ? ಇದೇ ರೀತಿ ನೋಡ್ತಾರೆ. Thanks for watching this video. Take care, bye.